राम हमारे, राम तुम्हारे, राम ही सबके काज सवारे।
राम हमारे, राम तुम्हारे, राम ही सबके काज सवारे।
राम कृपा के पात्र है सारे, आए हम सब राम के द्वारे।
राम कृपा के पात्र हैं सारे, आए हम सब राम के द्वारे। राम कृपा के।
ಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಕಿ. ಸಕಲ ವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ದೇವರು ಮಸ್ತ್ ಅವತಾರ ಮಂತದೇರು. ಕನ್ನಡನ ತುಳುವ ಕನ್ನಡ. ಭಗವಂತನು ಬಗೆ ಬಗೆಯ ಅವತಾರ ಮಾಡಿದ್ದಾನೆ. ಒಂದು ಕಡೆ ಹೇಳುತ್ತೆ, ಪರಮಾತ್ಮನೇ ಸತತಮೇಕರೂಪಿಣೆ ದಶರೂಪಿಣೆ ಶತಸಹಸ್ರ ರೂಪಿಣೆ ಅವಿಕಾರಿಣೆ ಸ್ಫುಟಮನಂತ ರೂಪಿಣೆ ಸುಖಚಿತ್ ಸಮಸ್ತ ತನವೇ ನಮೋ ನಮಃ ಅಂತ. ಭಗವಂತ ಏಕರೂಪಿ, ದಶರೂಪಿ, ಶತಸಹಸ್ರ ರೂಪಿ, ಅನಂತ ರೂಪಿ ಅಂತ ಭಗವಂತನ ವರ್ಣನೆ ಮಾಡಿದ್ದಾರೆ. ಅದರಲ್ಲಿ ಅನಂತ ಭಗವಂತನ ಸಹಸ್ರ ಲಕ್ಷಾಂತರ ರೂಪಗಳಲ್ಲಿ ಒಂದೊಂದು ಜೀವನಲ್ಲಿ ಕೂಡ ಭಗವಂತ ಒಂದೊಂದು ರೂಪದಿಂದ ಇರ್ತಾನಂತೆ. ಎಲ್ಲ ಜೀವರಾಶಿಗಳಲ್ಲಿ ಭಗವಂತ ತುಂಬಿದ್ದಾನಂತೆ. ವಿಶೇಷವಾಗಿ ಭಗವಂತನ ಹತ್ತು ಅವತಾರ ಈ ಜಗತ್ತಿನಲ್ಲಿ ನಮಗೆಲ್ಲ ಪ್ರಸಿದ್ಧವಾಗಿ ಕಂಡಿರುವ ಅವತಾರ ಮತ್ಸ್ಯಾದಿ ದಶಾವತಾರಗಳು. ಮತ್ಸ್ಯ, ಕೂರ್ಮ, ವರಾಹ, ನೃಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿ ಅಂತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಭಗವಂತ ಯಾವ ಯಾವ ಅವತಾರ ಮಾಡ್ತಾನೆ ಅಂತ ಹೇಳಿದ್ರೆ, ಯಾವಾಗ ಈ ಭೂಮಿಯಲ್ಲಿ ಧರ್ಮದ ಕಣ್ಮರೆ ಆಗುತ್ತೆ, ಅಧರ್ಮ ಪ್ರವರ್ಧಮಾನಕ್ಕೆ ಬರುತ್ತೆ, ಸಜ್ಜೀವಗಳಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಪರಿಸ್ಥಿತಿ ಬಂದಾಗ ಭಗವಂತ ಈ ಪ್ರಪಂಚದಲ್ಲಿ ಕಂಡುಕೊಂಡು ಭಗವದ್ ಭಕ್ತರನ್ನು ಉದ್ಧಾರ ಮಾಡ್ತಾ ಧರ್ಮವನ್ನು ಎತ್ತಿ ಹಿಡಿಯುತ್ತಾನೆ ಅಂತ ಹೇಳುವಂತಹದ್ದು ಗೀತೆಯಲ್ಲಿ ಕಂಡು ಬಂದಿರತಕ್ಕಂಥ ಮಾತು.
ಹಾಗಾಗಿ ಭಗವಂತ ಅನೇಕ ಸಲ ಕಂಡುಕೊಂಡಿದ್ದಾನೆ. ಅದರಲ್ಲಿಯೂ ಕೂಡ ಈ ಭೂಮಿಯಲ್ಲಿ ಹೆಚ್ಚು ಭಗವಂತ ಕಂಡುಕೊಂಡದ್ದು ರಾಮಾವತಾರ ಮತ್ತು ಕೃಷ್ಣಾವತಾರಗಳಲ್ಲಿ. ಬಹಳ ದೀರ್ಘಕಾಲ ಕಂಡುಕೊಂಡ ಅವತಾರ ಅದು. ರಾಮಾವತಾರ ಮತ್ತು ಕೃಷ್ಣಾವತಾರ ಜನಗಳಿಗೆ ಚಿರಪರಿಚಿತವಾದ ಅತಿ ದೀರ್ಘಕಾಲ ಸಮಾಜದ ಜೊತೆಗಿದ್ದಿರತಕ್ಕಂಥ ಒಂದು ವಿಶಿಷ್ಟವಾದ ಭಗವಂತನ ರೂಪ. ಮತ್ತೆ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ ಎಲ್ಲ ಅದೆಲ್ಲ ನಮಗೆ ಪರಿಚಯ ಕಡಿಮೆ. ಯಾಕಂದ್ರೆ ಭಗವಂತ ಆ ಸಮಾಜದ ಜೊತೆಗೆ ದೀರ್ಘಕಾಲಿಕವಾಗಿ ಮನುಷ್ಯರ ಜೊತೆಗೆ ಆ ರೂಪಗಳಲ್ಲಿ ಕಂಡಿಲ್ಲ ಆದ್ರಿಂದ. ಆದ್ರೆ ಭಗವಂತ ಭಾರತ ಭೂಮಿಯಲ್ಲಿ ಹೆಚ್ಚು ಅವತಾರ ಮಾಡಿದ್ದು ನಮ್ಗೆ ಕಾಣಿಸುತ್ತೆ. ಕೆಲವೆಲ್ಲ ಆಕಾಶದಲ್ಲಿ, ಅದು ಭಾರತಕ್ಕೆ ಮಾತ್ರ ಸಂಬಂಧಪಟ್ಟದಲ್ಲ, ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು. ಬೇರೆ ಬೇರೆ ಕಡೆಗೆ ಅವತಾರ ಮಾಡಿದ್ದಾನೆ ಭಗವಂತ. ಕರೆಯುವುದು ಪ್ರಪಂಚ ಒಂದು ಮನೆ ಅಂತಾದ್ರೆ ಅಭಿವೃದ್ಧಿ ಹೊಂದಿದೆ ಅಂತ ಅಂದ್ಕೊಂಡ ರಾಷ್ಟ್ರಗಳಾದ ಅಮೆರಿಕದಂತಹ ರಾಷ್ಟ್ರಗಳನ್ನೆಲ್ಲ ಬೆಡ್ರೂಮ್ ಕಿಚನ್ಗೆ ಸೇರಿಸಿದ್ರೆ, ಅಂದರೆ ಭೋಗ ಪ್ರಧಾನವಾದ ರಾಷ್ಟ್ರಗಳು, ಬೆಡ್ರೂಮ್ನಲ್ಲಿ ಕಿಚನ್ನಲ್ಲಿ ಅಷ್ಟೇ ತಿನ್ನಬೇಕು, ಮಲಗಬೇಕು, ಸುಖ ಪಡಬೇಕು ಅಂತ. ಆದ್ರೆ ಭಾರತವನ್ನು ಆ ರೀತಿ ಕಂಡಿಲ್ಲ. ಭಾರತ ಇಡೀ ಮನೆಯಲ್ಲಿ ಒಂದು ದೇವರ ಮನೆಯ ಸ್ಥಾನ ಅಂತ. ಅರ್ಥಾತ್ ಭಗವಂತ ಹೆಚ್ಚು ಕಂಡುಕೊಂಡ ಈ ಭೂಮಿ ಆದ್ರಿಂದ ಇದನ್ನು ದೇವರ ಮನೆಯ ಸ್ಥಾನ ಕೊಟ್ಟು ಇದನ್ನು ಪೂಜಿಸ್ತಾರೆ. ಭಗವಂತ ಯಾಕೆ ಮನುಷ್ಯನ ಹಾಗೆ ಕಂಡ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಹೇಳ್ತಾರೆ. ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣಂ ಅಂತ. ಭಗವಂತ ಮಾನವನಾಗಿ ಕಾಣಿಸುವುದು ಯಾಕೆ ಅಂದ್ರೆ, ಮಾನವ ಈ ಪ್ರಪಂಚದಲ್ಲಿ ಹೇಗೆ ಬದುಕುವುದರ ಮೂಲಕ ಸರ್ವಶ್ರೇಷ್ಠತೆಯನ್ನು ಸಂಪಾದನೆ ಮಾಡಬೇಕು ಅಂತ ತಿಳಿಸಿಕೊಡ್ಲಿಕ್ಕೋಸ್ಕರ ಮಾನವರ ಹಾಗೆ ಭಗವಂತ ಕಂಡುಕೊಂಡು ದೇವನಾಗಿ ಈ ಪ್ರಪಂಚದಲ್ಲಿ ಇರ್ತಾನಂತೆ. ಹಾಗಾಗಿ ರಾಮನು ಕೂಡ ಸಮಾಜದ ಕಣ್ಣಿಗೆ ಕಾಣುವ ಹಾಗೆ ಹೇಗಿದ್ದ ಅಂತ ಹೇಳಿದ್ರೆ, ಒಂದು ಕೂಡುಕಟ್ಟಿನ ಮನೆತನದಲ್ಲೇ ಹುಟ್ಟಿದ ಮಗು ಅದು. ನಮ್ಮ ನಿಮ್ಮಂತೆ ಒಂದು ದೊಡ್ಡ ಮನೆತನದಲ್ಲಿ, ದೊಡ್ಡ ಮನೆಯಲ್ಲಿ ಎಲ್ಲ ಅಣ್ಣ ತಮ್ಮಂದಿರಿರುವಂತಹ ಒಂದು ಮನೆಯಲ್ಲಿ ಹುಟ್ಟಿದ ಮಗು. ಒಂದೇ ಒಂದು ಏನು ಅಂದ್ರೆ, ಯಾಗದಲ್ಲಿ ಹುಟ್ಟಿದ ಮಗುವಾದ್ರಿಂದ ಸಾಮಾನ್ಯ ಮನುಷ್ಯರಂತೆ ಅದು ಕಾಣಿಸಲಿಲ್ಲ ಪ್ರಪಂಚಕ್ಕೆ. ಅಷ್ಟು ಬಿಟ್ರೆ ಅವನು ಸಮಾಜಕ್ಕೆ ತೋರಿಸಿಕೊಂಡದ್ದು ಹೇಗೆ ಅಂತ ಹೇಳಿದ್ರೆ, ಒಂದು ಕೂಡುಕಟ್ಟಿನ ಕುಟುಂಬದ ಒಬ್ಬ ಸದಸ್ಯನಾಗಿ ರಾಮ ಕಂಡುಕೊಂಡದ್ದು. ಆದ್ರೆ ನಾವೆಲ್ಲ ಕೂಡುಕಟ್ಟಿನ ಕುಟುಂಬದಲ್ಲಿ ಹುಟ್ಟಿದ ಹುಟ್ಟಿದವರಾಗಿ ಯಾವುದೋ ಒಂದು ಮಟ್ಟಕ್ಕೆ ನಾವು ಏರಿದ್ದರೆ ಅತ್ಯಂತ ಶ್ರೇಷ್ಠವಾದ ಮಟ್ಟವನ್ನು ಹೊಂದಿ ದೇವೋತ್ತಮನಾಗಿ ತನ್ನ ಬದುಕನ್ನು ಪ್ರಪಂಚಕ್ಕೆ ತೋರಿಸಿರತಕ್ಕಂಥ ಒಂದು ಅತಿಶ್ರೇಷ್ಠವಾಗಿರತಕ್ಕಂತಹ ಅವತಾರ ರಾಮನ ಅವತಾರ. ಹಾಗಾಗಿ ರಾಮಾವತಾರಕ್ಕೆ ಬಹಳ ಮಹತ್ವವನ್ನು ಕೊಡಬೇಕು ನಮಗೆ. ನಾವು ಅವನು ಅಯೋಧ್ಯೆಯ ಮಂದಿಗೆ ಮತ್ತು ಈ ಭೂಮಿಯ ಅನೇಕ ಖಂಡಗಳ ಮಂದಿಗೆ ತುಂಬಾ ಸುಂದರವಾಗಿ ಕಂಡಂತೆ ಅವನು.
ಅವನ ವ್ಯಕ್ತಿತ್ವ ಅತ್ಯಂತ ವಿಶಿಷ್ಟವಾದ ವ್ಯಕ್ತಿತ್ವವಾಗಿತ್ತಂತೆ. ಅವನು ಮಗುವಾಗಿದ್ದಾಗಲೇ ಅಯೋಧ್ಯೆಯ ಅರಮನೆಯ ಸುತ್ತಮುತ್ತ ಓಡಾಡಬೇಕಾದ್ರೆ ಮಂದಿಗೆ ಅವನನ್ನು ಕಂಡು ತಬ್ಕೊಳ್ಬೇಕು, ಮುದ್ದು ಮಾಡಬೇಕು ಅಂತ ಆಸೆ ಆಗ್ತಾ ಇತ್ತಂತೆ. ಯಾಕೆಂದ್ರೆ ಸುಂದರವಾದ ಕಣ್ಣುಗಳು, ಅತಿ ಲಕ್ಷಣವಾದ ಮುಖ, ಅತ್ಯಂತ ವಿಶಿಷ್ಟವಾದ ರೀತಿಯ ಶಾರೀರ ದೇಹ, ಆಜಾನುಬಾಹುವಾಗಿರ್ತಕ್ಕಂಥ ಶರೀರ, ತುಂಬ ಲಕ್ಷಣ ಸಂಪನ್ನವಾದ ಮಗುವಾದ್ರಿಂದ ನೋಡಿದ್ರೇನೆ ಜನಗಳಿಗೆ ತುಂಬ ಖುಷಿಯಾಗಿರುವುದಂತೆ. ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂತ ಹೇಳಬೇಕಾದ್ರೆ ಅದು ನಾಲ್ಕು ಪುರುಷಾರ್ಥಗಳಂತೆ ಕಂಡ್ರು ಅಂತ ಹೇಳ್ತಾರೆ ಅಯೋಧ್ಯೆಯ ಬೀದಿಯಲ್ಲಿ. ಧರ್ಮಾರ್ಥ ಕಾಮ ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳ ಹಾಗೆ ಈ ನಾಲ್ಕು ಮಂದಿ ಮಕ್ಕಳು ಅಯೋಧ್ಯೆಯ ಬೀದಿಯಲ್ಲಿ ಓಡಾಡ್ತಾ ಇದ್ದಾಗ ಅಯೋಧ್ಯೆ ಮಂದಿಗಾಗುವ ಸಂತೋಷಕ್ಕೆ ಪಾರವೇ ಇರಲಿಲ್ಲಂತೆ. ಅದರಲ್ಲಿಯೂ ಎಲ್ಲರೂ ತುಂಬಾ ಚೆಂದಾಗಿದ್ರಂತೆ, ತುಂಬಾ ಲಕ್ಷಣವಾಗಿದ್ರಂತೆ, ತುಂಬಾ ಗುಣಸಂಪನ್ನರಾಗಿದ್ರಂತೆ. ರಾಮನಂತೂ ಕೇಳಬೇಕಾಗಿಲ್ಲ ಅಂತ ಹೇಳುವಷ್ಟು ಸೌಂದರ್ಯ ಅವನದು. ಅವನ ಲಕ್ಷಣ ಕ್ಷತ್ರಿಯೋಚಿತವಾಗಿರತಕ್ಕಂಥ ಬಾಹುಗಳು, ಅವನ ಎದೆ, ಅವನ ಕಣ್ಣು, ಅವನ ಮುಖ ಚಂದ್ರನಂತೆ. ಹೀಗಾಗಿ ಅವನು ನೋಡಿದ್ರೇನೆ ತುಂಬಾ ಆಕರ್ಷಕ. ಹಾಗಾಗಿ ಬೀದಿಯಲ್ಲಿರುವ ಮಂದಿಯೆಲ್ಲ ರಾಮನ ನೋಡಿ ಸಂತೋಷ ಪಡೋದು ಅಷ್ಟೇ ಅಲ್ಲದೇನೆ, ಅವನ ಚರ್ಯ ಏನಿದೆ, ಅವನ ನಡತೆ ನೋಡಿ ಮುಂದೆ ಇವನೇ ಅಯೋಧ್ಯೆಯ ರಾಜಭಾರ ಮಾಡಬೇಕು, ದಶರಥನಿಗೆ ಉತ್ತರಾಧಿಕಾರಿ ಆಗಬೇಕು ಅಂತ ಜನಗಳು ಮಾನಸಿಕವಾಗಿ ಆವಾಗಲೇ ಪಟ್ಟಾಭಿಷೇಕ ಮಾಡಿಬಿಟ್ರಂತೆ ಅವನಿಗೆ. ಬಾಹ್ಯವಾಗಿ ಆಗಿಲ್ಲ ಅಂತ ಹೇಳೋದು ಕಾರಣ ಬಿಟ್ಟರೆ ಮಾನಸಿಕವಾಗಿ ಮಗುವಾಗಿದ್ದ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತಲೇ ಅಂದುಕೊಂಡುವಷ್ಟು ಜನಗಳಿಗೆ ವ್ಯಾಮೋಹ ಇತ್ತಂತೆ ರಾಮನ ಮೇಲೆ. ಹದಿನಾರು ವರ್ಷ ಕಳೆಯಬೇಕಾದ್ರೆ ಅಯೋಧ್ಯೆ ಒಂದು ಮೀಟಿಂಗ್ ಅಲ್ಲಿ ದಶರಥ ಒಂದು ಮೀಟಿಂಗ್ ಅಥವಾ ಒಂದು ಸಮಾಲೋಚನೆ ಸಭೆಯನ್ನು ಕರೆದ. ಯಾಕೆ ಕರೆದ? ನಿಜವಾಗ್ಲೂ ಬೇಕಾಗಿರ್ಲಿಲ್ಲ. ಯಾಕೆಂದ್ರೆ ರಾಮನೇ ಪಟ್ಟಾಭಿಷೇಕಕ್ಕೆ ಯೋಗ್ಯ ಅಂತ ಹೇಳುವುದಕ್ಕೂ ಎರಡು ಮಾತಿರ್ಲಿಲ್ಲ. ಯಾಕೆಂದ್ರೆ ದೊಡ್ಡ ಮಗು, ಮನೆಯಲ್ಲಿ ದೊಡ್ಡ ಮಗನಿಗೆ ಪಟ್ಟಾಭಿಷೇಕ ಅಂತ ಹೇಳೋದು ಆ ಕಾಲದ ಒಂದು ರಾಜಧರ್ಮ ಆಗಿರೋದ್ರಿಂದ ರಾಮನಿಗೆ ಪಟ್ಟಾಭಿಷೇಕ ನಿಜವಾಗ್ಲೂ ಅಗತ್ಯ ಇರಲಿಲ್ಲ ಸಮಾಲೋಚನಾ ಸಭೆ. ಆದರೆ ದಶರಥ ಏನಂದ್ಕೊಂಡ ಅಂದ್ರೆ, ಯಾವುದೇ ಒಂದು ಉನ್ನತ ಕರ್ಮಗಳನ್ನು ಮಾಡಬೇಕಾದ್ರೆ ಅದಕ್ಕೊಂದು ಪ್ರಕ್ರಿಯೆ, ಪ್ರೊಸೀಜರ್ ಇರುತ್ತೆ. ಆ ಪ್ರಕ್ರಿಯೆಯಲ್ಲಿ ನಾನೊಬ್ಬರೇ ರಾಮನನ್ನು ಪ್ರಜಾಪ್ರತಿನಿಧಿಯಾಗಿ ಆಯ್ಕೆ ಮಾಡಿದೆ ಅಂತ ಆಗೋದು ಬೇಡ, ನಾಳೆ ಯಾರೋ ಒಬ್ಬರು ಕೆಟ್ಟ ಮಾತನಾಡೋದು ಬೇಡ. ಇಷ್ಟು ಮಂದಿ ಅಯೋಧ್ಯೆಯ ಪ್ರಬುದ್ಧರಾದ ಮಂತ್ರಿಗಳು, ಮಾಗದರು, ಸಲಹೆಗಾರರೆಲ್ಲ ಇದ್ದಾಗ ದಶರಥ ಏಕಾಏಕಿಯಾಗಿ ಒಬ್ಬನೇ ತೀರ್ಮಾನ ತಗೊಂಡ. ಒಂದು ಸಭೆಯಲ್ಲಿ ಇದನ್ನು ತಿಳಿಸಿದ್ರೆ ಚೆನ್ನಾಗಿರೋದು ಅಂತ ಅಪವಾದನೂ ತನಗೆ ಬೇಡ ಅಂತ ದಶರಥ ಏನಂದ್ಕೊಂಡ ಅಂದ್ರೆ, ತನ್ನದೇ ತೀರ್ಮಾನ ಅಂತಿಮವಾಗಿದ್ರು ಕೂಡ ಪ್ರಜೆಗಳಿಗೂ ಕೂಡ ಮಾನಸಿಕವಾಗಿ ರಾಮನೇ ಪಟ್ಟಾಭಿಷಿಕ್ತನಾಗಬೇಕು ಅಂತ ಹೇಳುವಂತ ಅಭಿಪ್ರಾಯ ಇದ್ದರೂ ಕೂಡ ಪ್ರಜೆಗಳ ಬಾಯಿಂದಲೇ ಅದು ಬಂದರೆ ಚೆಂದ. ನಾನೇ ತೀರ್ಮಾನ ಮಾಡಿದರೆ ನಾಳೆ ನನ್ನ ಹೆಂಡಂದಿರಿಗಲ್ಲಿ ಕೌಶಲ್ಯ ಬಿಟ್ಟು ಬೇರೆ ಹೆಂಡಂದಿರಿಗೆಲ್ಲ ಹೊಟ್ಟೆ ಉರಿ ಆಗೋದು ಬೇಡ. ಏನು ಸಮಾಜದ ಮಾತು ಕೇಳ್ಬೋದಿತ್ತು, ಸಮಾಲೋಚನೆ ಸಭೆ ಕರೀಬೋದಿತ್ತು, ಅಲ್ಲಿ ತೀರ್ಮಾನ ಆಗಿಬಿಟ್ಟಿದ್ರೆ ನಮ್ಗೇನು ತೊಂದರೆ ಇರಲಿಲ್ಲ. ಇವನೊಬ್ಬನೇ ಹೇಗೆ ತೀರ್ಮಾನ ಮಾಡಿದ, ನಾಲ್ಕು ಮಂದಿಯಲ್ಲಿ ಇವನೇ ಆಗಬೇಕು ಅಂತ ಹೇಳುವಂತ ಮಾತು ಸುಮ್ಮನೆ ಬರೋದು ಬೇಡ ಅಂತ ಆ ಮಾತಾಡಲಿಕ್ಕೆ ಅವಕಾಶವೇ ಇಲ್ಲ. ಯಾಕೆಂದ್ರೆ ಆ ಇಕ್ಷ್ವಾಕು ವಂಶದ ಕ್ರಮವೇ ಏನಿತ್ತು ಅಂತ ಹೇಳಿದ್ರೆ ಹಿರಿಯರಿಗೆ ಪಟ್ಟಾಭಿಷೇಕ ಅಂತ. ಅವಕಾಶವೇ ಬೇಕಾಗಿ ಇರಲಿಲ್ಲ. ಆದರೂ ದಶರಥನದೊಂದು ಯೋಚನೆ, ಯಾಕೆ ಸುಮ್ಮನೆ ಇನ್ನೊಬ್ಬರ ಬಾಯಿಗೆ ಬೀಳೋದು ಅಂತ ಒಂದು ತೀರ್ಮಾನ ಮಾಡಿದರು. ಮಾಡಿ ಸಮಾಲೋಚನಾ ಸಭೆಯಲ್ಲಿ ಅವನು ಪ್ರಥಮ ಪ್ರಸ್ತಾವ ಮಾಡಿದ್ದೇನು ಅಂದರೆ, ಹುಡುಗನಿಗೆ ಹದಿನಾರು ವರ್ಷ ತುಂಬಿತು, ಈಗಿನ ಥರ ಅಲ್ಲ, ಹದಿನೆಂಟು ವರ್ಷ ಇದ್ರೇನೆ ಮೆಚುರಿಟಿ ಬರೋದು, ಮದುವೆ ಆಗಬೇಕು ಅಂತ ಇರಲಿಲ್ಲ. ಹದಿನಾರು ವರ್ಷ ತುಂಬಿತು, ಒಂದು ಯೋಗ್ಯ ಕನ್ಯೆ ನೋಡಿ ಮದುವೆ ಮಾಡೋದು ಅಂತ ಮೊದಲು ಹೇಳಿದ. ಆಮೇಲೆ ಮತ್ತೆ ದೊಡ್ಡ ಮಗ, ನಿಮಗೆಲ್ಲ ಏನಾದರೂ ಆಸೆ ಇದ್ದರೆ ಅವನಿಗೆ ಪಟ್ಟಾಭಿಷೇಕ ಮಾಡ್ತೇನೆ ಅಂತ ಇಡೀ ಸಭೆ ಒಕ್ಕೊರಲಿನಿಂದ ಕರತಾಡನ ಮಾಡಿ ಅನುಮೋದನೆ ಮಾಡಿಬಿಡ್ತು. ಅಯ್ಯೋ ರಾಮ ನಮ್ಮ ಪ್ರಾಣ ಅವನು, ಅವನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ. ನೋಡಿ, ಈ ವಿಷಯ ಸಮಾಲೋಚನೆ ಸಭೆಯಲ್ಲಿ ಆದ ವಿಷಯ ಮಂಥರೆಗೆ ಹೋಯಿತು, ಮಂಥರೆಯಿಂದ ಕೈಕೇಯಿಗೆ ಹೋಯಿತು. ಕೂಡಲೇ ರಿಯಾಕ್ಷನ್, ಇದರ ಪರಿಣಾಮ ಏನಾಯಿತು ಅಂತ ಹೇಳಿದರೆ, ಒಂದು ಕೋಪದ ಕೋಣೆಯಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಲು. ಹಿಂದೆ ಎಲ್ಲ ರಾಣಿಯರಿಗೆ ಒಂದೊಂದು ಕೋಣೆಯಂತೆ, ಒಂದು ಸುಖ ಪಡುವ ಒಂದು ಕೋಣೆ ಅಂತಃಪುರ, ಇನ್ನೊಂದು ಕೋಪದಲ್ಲಿದ್ದಾಗ ತಲೆ ಕೂದಲು ಸ್ವಲ್ಪ ಕೆದರಿಸ್ಕೊಂಡು ಬಟ್ಟೆನ ಎದ್ದಾದದ್ದು ಹಾಕೊಂಡು ಅಲ್ಲಿ ಕೂತ್ಲೆ ಕೂತ್ರೆ ಎಂಟ್ರೆನ್ಸ್ ಪ್ರವೇಶ ಇರುವುದು ರಾಜನಿಗೆ ಮಾತ್ರ ಅಲ್ಲಿ ರಾಣಿಯ ರೂಮಿಗೆ ಕೋಣೆಗೆ. ಆದ್ರೆ ಆ ಕೋಣೆಯಲ್ಲಿ ಮಲ್ಕೊಂಡ್ರೆ ಸ್ವಲ್ಪ ಸರಿ ಇಲ್ಲ ಅಂತ ಅರ್ಥ ಪರಿಸ್ಥಿತಿ. ಆ ಕೋಣೆಯಲ್ಲಿ ಹೋಗಿ ಕೈಗೆ ಮಲ್ಕೊಂಡ್ಲಂತೆ, ತಲೆ ಸ್ವಲ್ಪ ಕೆದರು ಕೆದರು ಕೆದರುವ ಹಾಗೆ ಮಾಡಿ ಬಟ್ಟೆ ಎಲ್ಲ ಅರೆಬೆರೆ ಮಾಡಿಕೊಂಡು ಸಿಟ್ಟಲ್ಲಿ ಮಲ್ಕೊಂಡಿದ್ರಂತೆ. ಇವನ್ ಗ್ರಾಚಾರಕ್ಕೆ ಅವನ ಅದೇ ರೂಮ್ಗೆ ಹೋದ ದಶರಥ. ಹೋದ್ಮೇಲೆ ಕೇಳ್ಬೇಕಲ್ವ, ಏನಾಯ್ತಮ್ಮ ನಿನಗೆ, ಯಾಕೆ ಸಿಟ್ಟು, ಹೇಗೆ ಏನಾಯ್ತು ನಿನಗೆ, ನಾನೇನು ಮಾಡಿದೆ ಅಂತ ಪರಿಪರಿಯಾಗಿ ಮಾತಾಡಿದ್ರೆ ಅವಳದು ಉತ್ತರವೇ ಇಲ್ಲ. ಯಾಕಂದ್ರೆ ಕೆಲವು ಸ್ವಲ್ಪ ತಲೆ ಓಡಿಸಿರ್ತಾರೆ, ಕೂಡಲೇ ಮಾತಾಡಿದ್ರೆ ಸ್ವಲ್ಪ ಸಸಾರ ಹಾಕೊಂಡು ಅಂತ ಸ್ವಲ್ಪ ಕಾಯಿಸಿಬಿಟ್ಟು ಅವನು ಸತಾಯಿಸಿಬಿಟ್ಟು ಮಾತಾಡಿದ್ರೆ ಸ್ವಲ್ಪ ಬೆಲೆ ಇರುತ್ತೆ ಅಂತ ಅದನ್ನ ಟ್ರಿಕ್ಸ್ ಅವರದ್ದು. ಕೈಗೆ ಸ್ವಲ್ಪ ಅದನ್ನು ಹುಷಾರಿದ್ಲು ಅವಳು, ಯಾಕಂದ್ರೆ ಮಂಥರೆ ಅವಳಿಗೆ ಗೈಡು. ಹಾಗಾಗಿ ಮಂಥರೆ ಚೆನ್ನಾಗಿ ನಿರ್ದೇಶನ ಮಾಡಿದ್ಲು, ಹೀಗೆ ಮಾಡಿ ಅವನನ್ನು ಬಗ್ಗಿಸು ಕೆಲಸ ಆಗುತ್ತೆ ಅಂತ. ಹಾಗಾಗಿ ನೋಡಿ ಏನಾಯ್ತು ಅಂದ್ರೆ, ಹೇಳುದು ಕೆಲವು ಮನುಷ್ಯರ ಪ್ರತೀಕಾರದ ಭಾವನೆಗಳು ಎಷ್ಟು ಬಲವಾಗಿರ್ತವೆ ಅಂತ. ರಾಮ ಚಿಕ್ಕ ಮಗುವಾಗಿರ್ಬೇಕಾದ್ರೆ ಎಲ್ಲರೂ ಎತ್ಕೊಳ್ತಿದ್ರಂತೆ. ಒಂದ್ ದಿವಸ ಕೈಕೇಯಿ ಎತ್ಕೋಬೇಕಾದ್ರೆ ಆ ಮಗು ಸ್ವಲ್ಪ ಹಠ ಮಾಡಿ ಒದ್ಬಿಡ್ತಿತ್ತಂತೆ, ಕೈಕೇಯಿಗೆ ಒದ್ದಿತ್ತಂತೆ. ಅವಳು ಅಲ್ಲೇ ಮರ್ತು ಬಿಟ್ಟಿದ್ಲು. ಆದ್ರೆ ಒಂದು ಮನಸ್ಸಲ್ಲಿ ಎಲ್ಲೇ ಒಂದು ಮೂಲೆಯಲ್ಲಿ ಕಾಯ್ತಾ ಇತ್ತಂತೆ, ಇವನಿಗೊಂದು ಬುದ್ಧಿ ಕಲಿಸ್ಬೇಕು ಅಂತ. ಆದ್ರೂ ತಾಯಿಯ ಹೃದಯ ಆದ್ರಿಂದ ಚಿಕ್ಕಮ್ಮ ಅಂಥದ್ದೇನು ಪ್ರತೀಕಾರ ಮಾಡಿರ್ಲಿಲ್ಲ ಅಂತೆ. ಆದರೆ ಮಂಥರ ಇದ್ದಾಳಲ್ಲ, ಅವಳಲ್ಲಿ ಒಂದು ಕಲಿಯ ಆವೇಶ ಇತ್ತಂತೆ, ಕೆಟ್ಟ ಗುಣದ ಆವೇಶ ಇತ್ತಂತೆ. ಅವಳು ಚೆನ್ನಾಗಿ ಊದಿಕೊಟ್ಲು, ನೋಡು ನೀನು ಸಣ್ಣದಿರ್ಬೇಕಾದ್ರೆ ಅವನು ಓದ್ಬಿಟ್ಟಿದ್ದ ನಿನಗೆ, ನಿನಗೆ ತೊಂದರೆ ಕೊಟ್ಟಿದ್ದ ನೆನಪಿದೆ ನಿನಗೆ, ಇದು ಹೋಗ್ಲಿ ಬಿಡು, ಮುಂದೆ ಭರತ ರಾಜಸೇವಕನಾಗಬೇಕು, ನೀನು ಅವನ ಜೊತೆಗೆ ಕೌಸಲ್ಯ ಸೇವೆ ಮಾಡ್ಕೊಂಡು ಈ ಅರಮನೆಯಲ್ಲಿ ಬಿದ್ದಿರಬೇಕು ದಾಸಿಯಾಗಿ, ಮರ್ಯಾದೆ ಇಲ್ಲ ನಿನಗೆ ಅಂತ ಏನೇನೋ ಕೆರಳಿಸ್ಬಿಟ್ಟಿದ್ದಾಳೆ. ಹಾಗಾಗಿ ಕೈಕೇಯಿ ಒಳ್ಳೆಯ ಸಂದರ್ಭಕ್ಕೆ ಕಾಯ್ತಾ ಇದ್ದು ಯಾವುದೋ ಒಂದು ಸಂದರ್ಭದಲ್ಲಿ ರಾಮ ಕೊಟ್ಟ, ದಶರಥ ಕೊಟ್ಟ ವರವನ್ನು ಕೇಳೇ ಬಿಟ್ಲು. ಅದರ ಪರಿಣಾಮ ಏನು ಅಂದರೆ, ರಾಮ ಮರುದಿವಸ ಪಟ್ಟಾಭಿಷೇಕದ ಸಾಮ್ರಾಜ್ಯದಲ್ಲಿ ಮಿಂದೇಳಬೇಕಾಗಿರ್ತಕ್ಕಂಥ ರಾಮ ಅದ್ಭುತವಾಗಿರ್ತಕ್ಕಂಥ ಪೋಷಾಕುಗಳನ್ನು, ರಾಜವೈಭವ ಕ್ಷತ್ರಿಯೋಚಿತವಾಗಿರ್ತಕ್ಕಂಥ ಎಲ್ಲ ವಸ್ತ್ರಾಭರಣಗಳನ್ನು ಬಿಟ್ಟು ನಾರುಮಡಿಯಲ್ಲಿ ಕಾಡಿಗೆ ಹೋಗಬೇಕಾದ ಪ್ರಸಂಗ ಬಂತು. ಎಂಥ ಒಂದು ದುರಂತ, ಎಂಥ ಒಂದು ವ್ಯತ್ಯಾಸ ಕೆಲವೇ ಕೆಲವು ಗಳಿಗೆಗಳಲ್ಲಿ. ಹಾಗಾಗಿ ಸಾಮ್ರಾಜ್ಯದ ಗುಂಗಿನಲ್ಲಿದ್ದ ಈ ಅಯೋಧ್ಯೆಯ ಪ್ರಜೆಗಳಿಗೆ ಹೇಗಾಗಿರ್ಬೇಡ, ರಾಮನ ಪರಿಸ್ಥಿತಿ ಎಂಥದ್ದಾಗಿರ್ಬೇಕು. ಆದರೆ ರಾಮ ಏನೂ ವ್ಯತ್ಯಾಸ ಮಾಡಿಕೊಂಡಿಲ್ಲ ಅಂತೆ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಸುಖ ದುಃಖ ಎರಡನ್ನು ಸಮವಾಗಿ ಸ್ವೀಕಾರ ಮಾಡಬೇಕು ಅಂತ, ದ್ವಂದ್ವ ದುಃಖದಲ್ಲಿ ಮೀರಿ ನಿಂತಬೇಕು ಅಂತ. ಹಾಗಾಗಿ ಸುಖ ಬಂದಾಗ ಹೇಗಿರ್ತಾರೋ ಮಹಾತ್ಮರಾದವರು ದುಃಖ ಬಂದಾಗಲೂ ಹಾಗೆ ಇರ್ತಾರೆ. ಹಾಗಾಗಿ ರಾಮ ಹೆಚ್ಚೇನು ವ್ಯತ್ಯಾಸ ಕಾಣಿಸಲಿಲ್ಲ ರಾಮನಲ್ಲಿ. ಅವನು ತನ್ನ ರೇಷ್ಮೆಯ ನಾರು ಇದು ಆಭರಣಗಳನ್ನು, ರೇಷ್ಮೆಯ ಮಡಿಯನ್ನೆಲ್ಲ ತೆಗೆದಿಟ್ಟುಬಿಟ್ಟು ಯಾವುದೋ ಒಂದು ನಾರು ಮಡಿ, ಕಾಡಿಗೆ ಹೋಗಬೇಕಾದ್ರೆ ಉಟ್ಕೋಬೇಕಾದ ನಾರು ಮಡಿಯನ್ನು ಉಟ್ಕೊಂಡು ಹೊರಡಬೇಕಾದ್ರೆ ಸುಮ್ಮನೆ ಇರಬೇಕಾ? ಇಲ್ಲ. ಸೀತೆ ಹಠ ಹಿಡಿದ್ಲು. ರಾಮ ಹೇಳಿದ, ನೋಡಮ್ಮ, ಕಾಡಲ್ಲಿ ನಿನಗೆ ನಡೆದ ಅಭ್ಯಾಸ ಇಲ್ಲ, ಜನಕನ ಮಹಾರಾಜನ ಅರಮನೆಯಲ್ಲಿ ಹೂವಿನ ಹಾಸಿಗೆಯಲ್ಲಿ ಮಲ್ಕೊಂಡವಳು, ಹೂವಿನ ರೆಡ್ ಕಾರ್ಪೆಟ್, ಹೂವಿನ ದಾರಿಯಲ್ಲಿ ಸಾಗಿದವಳು ನೀನು. ಆ ಕಾಡಿನಲ್ಲಿ ಆ ಕಲ್ಲು ಮುಳ್ಳುಗಳು ಚುಚ್ಚಬೇಕಾದ್ರೆ ನಿನಗೆ ಅದು ಯೋಗ್ಯವಾದ ಭೂಮಿ ಅಲ್ಲ ಕಂದ, ಬರಬೇಡ ಅಂತ ಹೇಳಿದ್ರೆ ಕೇಳಲಿಲ್ಲ ಅವಳು. ನಾನು ಕೈ ಹಿಡಿದದ್ದು ನಿನ್ನನ್ನು ಹೆಂಡತಿಯಾಗಿ, ಗಂಡನನ್ನು ಬಿಟ್ಟು ಹೆಂಡತಿ ಇರುವಂಥ ಧರ್ಮವೇ ಅಲ್ಲ ಅಂತ. ಲಕ್ಷ್ಮಣ ಇನ್ನಷ್ಟು ಹಠ ಮಾಡಿದ, ನಾನು ಖಂಡಿತ ನಿನ್ನನ್ನು ಬಿಟ್ಟಿರ್ಲಿಕ್ಕಾಗೋದಿಲ್ಲ ಅಂತ. ಎಲ್ಲಿವರೆಗೆ ಅಂದರೆ ಬಾಲ್ಯದಲ್ಲಿ ಇವರಿಬ್ಬರು ಜೋಡಿಯಂತೆ ರಾಮ ಲಕ್ಷ್ಮಣ. ಹಾಗಾಗಿ ಕುದುರೆ ಸವಾರಿ ಮಾಡಬೇಕಾದ್ರೂ ಕೂಡ ಇವರಿಬ್ಬರು ಒಟ್ಟಿಗೆ ಕೂತ್ಕೊಳ್ಳೋದಂತೆ ಒಂದೇ ಕುದುರೆಯಲ್ಲಿ, ರಾಮ ಮತ್ತು ಲಕ್ಷ್ಮಣ. ಆವಾಗಲೇ ರಾಮ ಒಂದು ದಿವಸ ಹೇಳಿದ್ದಂತೆ, ಮುಂದೆ ಏನಾದರೂ ನಮ್ಮ ಅದೃಷ್ಟದಿಂದ ಅಯೋಧ್ಯೆಗೆ ನಾನು ರಾಜನಾದರೆ ನಾನು ಒಬ್ಬನೇ ರಾಜಲಕ್ಷ್ಮಿಯನ್ನು ಅನುಭವಿಸಿದ್ದೆ, ನೀನು ನನ್ನ ಜೊತೆಗೆ ರಾಜ್ಯನ ರಾಜ್ಯದ ಸುಖಭೋಗವನ್ನು ಅನುಭವಿಸುವ ಪಾಲುದಾರಿಕೆಯನ್ನು ಪಡೀಬೇಕು ಅಂತ ಆವಾಗಲೇ ಹೇಳ್ಬಿಟ್ಟಿದ್ದಂತೆ. ಎಲ್ಲಿವರೆಗೆ ಅಂದರೆ, ಒಂದು ದಿವಸ ಮುಂದಿನ ದಿನಗಳಲ್ಲಿ ಸೀತೆ ಹೇಳುವ ಮಾತು ಏನು ಅಂದರೆ, ನನ್ನ ಗಂಡ ರಾಮ ಇದ್ದಾನಲ್ಲ, ಅವನು ನನ್ನನ್ನಾದ್ರೂ ಬಿಟ್ಟು ಹೋದಾನು, ಲಕ್ಷ್ಮಣನ ಬಿಡಲ್ಲ ಅಂತ. ಅಯಂ ಹಿ ದಕ್ಷಿಣೋ ಬಾಹು ಮಹಿಪ್ರಾಣ ಇವಾಪರಹ ಅಂತ. ಅಂದ್ರೆ ರಾಮಾಯಣದಲ್ಲಿರುವ ಮಾತು ಇದು. ನಾವೆಲ್ಲ ಈಗ ಹೇಳ್ತೇವಲ್ಲ, ಆಯೇ ಯಾರನ್ನ ಬಲಕೈ ಅಂತ.
ಇದು ಆವಾಗಲೇ ರಾಮಾಯಣದಲ್ಲಿ, ಯಾಕಂದ್ರೆ ಅಯಂ ಹಿ ದಕ್ಷಿಣೋ ಬಾಹು ಅಂತ, ಲಕ್ಷ್ಮಣ ರಾಮನ ಬಲಕೈ ಅಂತ ರಾಮಾಯಣದಲ್ಲಿ ಹೇಳಿದ್ದಾರೆ, ಈಗಲ್ಲ ಹೇಳಿರೋದು. ಮತ್ತೆ ಇನ್ನೊಂದೇನು ಹೇಳಿದ್ರು ಅಂದ್ರೆ ಲಕ್ಷ್ಮಣನ ಬಗ್ಗೆ ಬಹಿಪ್ರಾಣ ಇವಾಪರಹ ಅಂತ. ಅಂದ್ರೆ ಒಂದು ಪ್ರಾಣ ರಾಮನ ದೇಹದ ಒಳಗಡೆ ಇದೆ ಹೃದಯದಲ್ಲಿ, ಇನ್ನೊಂದು ಪ್ರಾಣ ಹೊರಗಡೆ ಇದೆ, ಅದು ಲಕ್ಷ್ಮಣ ಅಂತ. ಅಂಥ ಒಂದು ಮೈತ್ರಿ ಆ ಇಬ್ಬರಿಗೆ. ಹಾಗಾಗಿ ಸೀತೆ ಹೇಳುವಂತ ಮಾತಿದು. ನೀವೆಲ್ಲ ಅಂದ್ಕೊಂಡಿರ್ಬೋದು ಹೆಂಡತಿದ್ರೆ ಪ್ರಾಣ, ರಾಮ ನನ್ನನ್ನು ಬಿಟ್ಟಿರೋದಿಲ್ಲ ಅಂತ. ನನ್ನನ್ನಾದ್ರೂ ಬಿಟ್ಟಿದ್ದಾನು, ಲಕ್ಷ್ಮಣ ಬಿಟ್ಟಿರೋಲ್ಲ ರಾಮ ಅಂತ ಹೇಳುವಂತ ಮಾತನ್ನು ಸೀತೆದೇ ಒಂದು ಕಡೆ ಹೇಳುವಂತಹ ಮಾತಿದು. ಅಂತಹ ಒಂದು ಸಖ್ಯ. ಹಾಗಾಗಿ ರಾಮ ನನ್ನ ಬಿಟ್ಟು ಲಕ್ಷ್ಮಣನ ಇರುವ ಸಾಧ್ಯತೆ ಇರಲಿಲ್ಲ. ಹಾಗೆ ಕಾಡಿಗೆ ಹೋದ್ರು. ಅಲ್ಲಿ ಆ ಸರಯು ನದಿ ದಾಟಬೇಕಾದ್ರೆ ಆ, ಭಾರಿ ಪ್ರವಾಹ ಇತ್ತು. ರಾಮನಿಗೆ ಸಾಧ್ಯ ಇಲ್ಲ ಅಂತಲ್ಲ. ಒಬ್ಬ ನೌಕೆ ಹಿಡ್ಕೊಂಡು ಬಂದ ಗುಹ. ಬಂದಾಗ ರಾಮ ನೌಕೆ ಕಾಲಿಡ್ಬೇಕಾದ್ರೇನೆ ಅವನೊಂದು ಗೇಲಿ ಮಾಡ್ತಾನೆ. ಪುಣ್ಯಾತ್ಮ, ನನ್ನ ನನ್ನ ದೋಣಿಯಲ್ಲಿ ಬರೀ ಕಾಲಲ್ಲಿ ಬರ್ ಕೂತ್ಬೇಡ ಮಾರಾಯ, ಕೂತ್ಕೊಡ್ಬೇಡ, ಪಾದುಕೆ ಆದ್ರೆ ಹಾಕು ಅಂತ. ಯಾಕೆ ದೋಣಿಯಲ್ಲಿ ಯಾಕೆ ಪಾದುಕೆ ಅಂತ ಕೇಳಿದ್ರೆ, ಪುಣ್ಯಾತ್ಮ ನಿನ್ನ ಕಾಲು ಮುಟ್ಟಿದ್ರೆ ಕಲ್ಲೇ ಹೆಣ್ಣಾಗಿ ಬಿಡುತ್ತೆ, ನನ್ನ ದೋಣಿ ಹೆಣ್ಣಾದ್ರೆ ನಾಳೆಯಿಂದ ಬದುಕುದು ಹೇಗೆ ನಾನು, ನನಗೆ ದೋಣಿ ನಡೆಸೇ ಜೀವನ ಆಗುದು ನನಗೆ. ಒಂದಷ್ಟು ಜನರನ್ನು ಸರಯು ನದಿಯಿಂದ ಒಂದು ಕಡೆ ಆ ಕಡೆ ಸಾಗಿಸ್ತೇನೆ, ಈ ಕಡೆ ಸಾಕ್ತೇನೆ, ಒಂದು ಒಂದು ಪ್ರಯಾಣಕ್ಕೆ ಇಷ್ಟು ಅಂತ ನನಗೆ ಕೊಡ್ತಾರೆ, ಅದರಿಂದ ನನ್ನ ಸಂಸಾರ ನಡೀತಾ ಇರೋದು. ಪುಣ್ಯಾತ್ಮ, ನೀನೇನಾದ್ರೂ ಈ ದೋಣಿಯನ್ನು ಮೆಟ್ಟು ಬಿಟ್ಟು ನಿನ್ನ ಕಾಲು ತಾಗಿ ಇದೇನಾದ್ರೂ ಹುಡುಗಿ ಆಗಿಬಿಟ್ರೆ, ಹೆಣ್ಣಾಗಿ ಬಿಟ್ರೆ, ಅವಳನ್ನ ಇಟ್ಕೊಂಡು ನಾನೇನು ಮಾಡಲಿ, ನನಗೆ ಜೀವನ ಹೋಗ್ಬೇಕಲ್ಲ ಅಂತ ತಮಾಷೆ ಮಾಡ್ತಾನೆ. ಅಂತಹ ಒಂದು ರಾಮನ ಪಾದ, ಪಾದದ ಸ್ಪರ್ಶದಿಂದಲೇ ಕಲ್ಲು ಅಹಲ್ಯೆ ಆದ್ಲು ಅಂತ ಆದ್ರೆ ಎಂಥ ಒಂದು ದೊಡ್ಡ ಪುಣ್ಯಪಾದ ಅದು ಅಂತ, ಶ್ರೀಪಾದ ಅದು ಅಂತ ರಾಮಾಯಣದಲ್ಲಿ ಬೇರೆ ಬೇರೆ ಕಡೆ ಹೊಗಳ್ತಾರೆ. ಅಂತಹ ಒಂದು ಅದ್ಭುತನಾದ ರಾಮ.
ಶ್ರೀನಿವಾಸ್ ರಾವ್ ಇವರು ಇವರ ಸಮಾಜಮುಖಿ ಸೇವೆಯನ್ನ ಜೊತೆಗೆ ಶುದ್ಧ ಹಸ್ತದ ಜನಪ್ರತಿನಿಧಿ ಅನ್ನುವ ಖ್ಯಾತಿಯೊಂದಿಗೆ ಅತ್ಯುತ್ತಮ ವ್ಯಕ್ತಿತ್ವವನ್ನ ಒಳಗೊಂಡಿರುವ ಸನ್ಮಾನ್ಯ ಪಿ ಜಿ ಜಗನ್ನಿವಾಸ್ ರಾವ್ ಇವರಿಗೆ ಶ್ರೀರಾಮ ಭಜನಾ ಮಂದಿರ ಟ್ರಸ್ಟ್ ವತಿಯಿಂದ ಗೌರವ ಪೂರ್ವಕವಾಗಿ ಸಲ್ಲಿಸುವ ಗೌರವದ ಅಭಿಮಾನದ ಸನ್ಮಾನ. ಸಹಕಾರವನ್ನ ಕೊಟ್ಟವರು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಷಣ್ಮುಖ ಸುಬ್ರಹ್ಮಣ್ಯ ಮಹಾವಿಷ್ಣುವಿನ ಸೇವೆಯಲ್ಲಿ ತೊಡಗ ತೊಡಗಿಕೊಂಡಿರುವ ಪ್ರಶಾಂತ್ ಅವರಿಗೆ ಸೇರಿರುವ ಎಲ್ಲ ಭಕ್ತ ಸಮೂಹದ ಅಭಿನಂದನೆಯ ಕೈಚಪ್ಪಾಳೆಯೊಂದಿಗೆ ಅಭಿನಂದಿಸುತ್ತಿದ್ದೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.